ಇಡೀ ರಾಜ್ಯಾದ್ಯಂತ ಕೆಲವೊಂದು ಹಳ್ಳಿಗಳಲ್ಲಿ, ಒಂದು ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಏನು ಕೆಲವೊಂದು ಅವಿವೇಕಿಗಳು ಚಾಲಕರ ಮೇಲೆ, ನಿರ್ವಾಹಕರ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ, ಕಿರುಕುಳವನ್ನು ಕೊಡ್ತಾ ಇದ್ದಾರೆ, ಹಲ್ಲೆಯನ್ನು ಮಾಡ್ತಾ ಇದ್ದಾರೆ. ಇದನ್ನು ಖಂಡಿಸ್ತೀವಿ.
ಮರಾಠಿ ಬರಲ್ಲ ಅಂತ ನಾನಂದೆ. ಏ, ನೀನು ಮರಾಠಿ ಮಾತಾಡ್ಬೇಕು. ಆಮೇಲೆ ಆ ಉದ್ದ ಕೂತ ಹುಡುಗ ನೀನು, ಏ, ಅವ್ನ್ ಊರಿಗೆ ಬರ್ಲಿ, ಬಾಳೆಕುಂದ್ರಿಗೆ ಬರ್ಲಿ. ಅಟ್ ಇಷ್ಟು ಅನುಗ ನಾನು ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್. ಕೊಟ್ಟ ತಕ್ಷಣ ಅಲ್ಲಿ ಬಂದ ಜನ ಎಲ್ಲ ಅವರು ಊರಲ್ಲಿ ಸಣ್ಣ ಬಾಳೆಕುಂದ್ರಿ ಸರ್. ಅಲ್ಲಿ ಹೋದ ತಕ್ಷಣ ಒಂದು ನೂರಾರು ಜನ ನಮ್ಮ ಬಸ್ ಮುಂದೆ ನಿಂತಾರೆ, ಒಂದು 20 ಜನ ಒಳಗತ್ತೆ ಹೊಡಿತಾ ಇದ್ದಾರೆ, ಎಲ್ಲ ತಲೆಗೆ ಹೊಡೆದಿದ್ದಾರೆ, ಇಲ್ಲೆಲ್ಲ ಹೊಡೆದಿದ್ದಾರೆ. ಆಮೇಲೆ ಡ್ರೈವರ್ ಹೊಡಿತಾ ಇದ್ದಾರೆ. ಏ, ನೀನು ಮರಾಠಿ ಮೊದಲು ಅಲ್ಲೇ ಮರಾಠಿನೇ ಸರ್ ಕೇಳ್ಬೇಕಲ್ಲ, ನ್ಯಾಯ ಹೋಗಿ ಸ್ಟೇಷನ್ ಇದೆ ಅಲ್ಲ, ಪೊಲೀಸ್ ಸ್ಟೇಷನ್ ಇದೆಲ್ಲ ಕೇಳ್ಬೇಕಾ ಬೇಡವಾ? ಸರ್, ನಾನು ಅಪಾಯಿಂಟ್ಮೆಂಟ್ 2008ರಿಂದ ನಾನು ಇಲ್ಲಾಂದ್ರೆ ನನ್ನ ಸರ್ವಿಸ್ 18 ವರ್ಷ ಅಲ್ಲೇ ಡ್ಯೂಟಿ ಮಾಡ್ತಾ ಇದ್ದೇನೆ ಸರ್.
ಈಗ ನಿಮ್ಗೆ ಮರಾಠಿ ಬರಂಗಿಲ್ಲ, ಅದಕ್ಕೆ ನಿಮ್ಗೆ
ಹಾ, ನೀನು ಮರಾಠಿ ಕಲಿಬೇಕು, ಮಾಡ್ಬೇಕು ಅಂತ ಸರ್. ಊರ್ ಜನ ಸರ್ ತಪ್ಪು ಮಾಡಿದ್ರೆ ಕೇಳ್ಬೇಕಲ್ಲ, ಪೊಲೀಸ್ ಸ್ಟೇಷನ್ ಇದೆ ಅಲ್ಲ. ಹಾ ಸರ್, ಊರಿನ ಜನ ಎಲ್ಲ ಬಂದು ಸೇರಿ ಹೊಡೆದ್ರೆ.
ಈಗೇನ್ ಕಂಪ್ಲೀಟ್ ಕೊಟ್ರಿ ನೀವು?
ಅಲ್ಲಿ ಹೋಗಿ ಇದು ಗಾಡಿ ನಿಲ್ಲಿಸಿ ಬಂದಿವಿ ಸರ್. ಮೊದಲು ನಾನು MLC ಮಾಡಿಸುವಾಗ.
ನನ್ನ ಆತ್ಮೀಯ ಸಾರಿಗೆ ಸಂಸ್ಥೆಯ ಬಂಧುಗಳಿಗೆ ಒಂದು ವಿನಂತಿ. ಸಾರಿಗೆ ಸಂಸ್ಥೆಯ ಶಕ್ತಿಗಳಾದಂತಹ ನಿರ್ವಾಹಕರು, ಚಾಲಕರು ಹಾಗೂ ತಾಂತ್ರಿಕ ಸಿಬ್ಬಂದಿಗಳು ಇವರು ಕೊಡುತ್ತಿರುವಂತಹ ಒಂದು ಉತ್ತಮವಾದ ಸೇವೆಯಿಂದ ಇಡೀ ರಾಜ್ಯಾದ್ಯಂತ ದಿನನಿತ್ಯ ಕೋಟ್ಯಾಂತರ ಪ್ರಯಾಣಿಕರಿಗೆ ಒಂದು ಉತ್ತಮ ಸೇವೆಯನ್ನು ಕೊಟ್ಟು ಅಂತಹ ನಿರ್ವಾಹಕರು, ಚಾಲಕರು ಕೂಡ ಅದು ಸಾರ್ವಜನಿಕರ ಆಸ್ತಿ. ಹೀಗಿದ್ದಾಗ ನಾವು ಚಾಲಕರನ್ನು, ನಿರ್ವಾಹಕರನ್ನ ಕೂಡ ಗೌರವಿಸಬೇಕು, ಪೂಜಿಸಬೇಕು. ಅವರು ಕೂಡ ಏನು ಪ್ರಯಾಣಿಕರಿಗೆ, ಸಾರ್ವಜನಿಕರಿಗೆ ಉತ್ತಮ ಸೇವೆಯನ್ನು ಕೊಡುವ ನಿಟ್ಟಿನಲ್ಲಿ ತಮ್ಮ ಮನೆಯನ್ನು ತೊರೆದು ಏನು ಕೆಲಸವನ್ನು ಮಾಡ್ತಾರೆ. ಆದರೆ ಅವ್ರಿಗೂ ಕೂಡ ಒಂದು ಕುಟುಂಬ ಇರ್ತದೆ, ಅವ್ರಿಗೂ ಕೂಡ ಸಮಸ್ಯೆಗಳಿರ್ತವೆ. ಅದನ್ನು ಕೂಡ ನಾವು ಅದನ್ನು ಅವರು ಮರೆತು ಒಂದು ಉತ್ತಮವಾದ ಸೇವೆಯನ್ನು ಕೊಡಬೇಕಂತೇಳಿ ಕಷ್ಟವನ್ನು ಪಟ್ಟು ಸಾರಿಗೆ ಇಲಾಖೆಯಲ್ಲಿ ಒಂದು ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಅವರು ಕೂಡ ನಮ್ಮ ಜವಾಬ್ದಾರಿ. ಆದರೆ ಏನು ಕೆಲವೊಂದು ಅವಿವೇಕಿಗಳು ಚಾಲಕರ ಮೇಲೆ, ನಿರ್ವಾಹಕರ ಮೇಲೆ ಈ ರೀತಿಯ ಹಲ್ಲೆಗಳನ್ನು ಮಾಡ್ತಾ ಇದ್ದಾರೆ. ಈ ರೀತಿ ಹಲ್ಲೆಗಳನ್ನು ಮಾಡ್ತಕ್ಕಂತಹ ಅವಿವೇಕಿಗಳ ಮೇಲೆ ಕಾನೂನು ಸೂಕ್ತ ಕ್ರಮ ಜರುಗಿಸಬೇಕು. ನೌಕರರ ರಕ್ಷಣೆಗಾಗಿ ಒಂದು ಒಳ್ಳೆಯ ಕಾನೂನು, ವಿಶೇಷ ಕಾನೂನು ಕಾಯ್ದೆಗಳನ್ನು ಜಾರಿಗೊಳಿಸಬೇಕು. ಯಾಕಂದರೆ ಸಾರಿಗೆ ನೌಕರ ಪರವಾಗಿ ಕಾನೂನು ಗಟ್ಟಿಯಾಗಿದ್ದಾಗ ಸಾರಿಗೆ ನೌಕರ ಮೇಲೆ, ನಿರ್ವಾಹಕರ ಮೇಲೆ ಈ ಕೆಲವೊಂದು ಅವಿವೇಕಗಳು ಹಲ್ಲೆ ಮಾಡೋದಾಗಿರ್ಬೋದು, ದೌರ್ಜನ್ಯ ಮಾಡೋದಾಗಿರ್ಬೋದು ಆದಷ್ಟು ಕಡಿಮೆ ಆಗ್ತವೆ. ಯಾಕಂದರೆ ಕಾನೂನಿನ ಚೌಕಟ್ಟಿನಲ್ಲಿ ಶಿಕ್ಷೆ ಅಂದರೆ ಏನು ಅನ್ನೋದು ಅಂಥ ಅವಿವೇಕಿಗಳಿಗೆ ಅರ್ಥ ಆಗಬೇಕು. ಇವತ್ತು ಸಾರಿಗೆ ಇಲಾಖೆಯಲ್ಲಿ ಕೆಲವರಿಂದ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಚಾಲಕರು, ನಿರ್ವಾಹಕರಿಗೂ ಕೂಡ ಇವತ್ತಿಗೆ ಎಷ್ಟೋ ನೋವುಗಳಿದಾವೆ. ಆ ನೋವನ್ನು ನುಂಗಿ ಅವರು ಒಂದು ಉತ್ತಮವಾದ ಸೇವೆಯನ್ನು ಕೊಡ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಸಾರ್ವಜನಿಕರು, ಅದರಲ್ಲಿ ಕೆಲವು ಅವಿವೇಕಿಗಳು ಏನು ಈ ರೀತಿ ಹಲ್ಲೆಯನ್ನು ಮಾಡ್ತಾ ಇದೆಯಾ, ಇಂಥ ಎಲ್ಲ ನೋವನ್ನು ಅನುಭವಿಸಿ ಇವತ್ತು ಏನು ನೂರಾರು ಚಿಂತೆಯಲ್ಲಿ ಏನು ಕೆಲಸ ನಿಭಾಯಿಸಕ್ಕೆ ಹೋಗ್ತಾರೆ. ಆವಾಗ ಚಾಲಕರಿಗೆ, ನಿರ್ವಾಹಕರಿಗೆ ಈಗಿನ ಹೆಚ್ಚಾಗಿ ಹೃದಯಾಘಾತಕ್ಕೆ ಒಳಗಾಗ್ತಾ ಇದ್ದಾರೆ. ಇದನ್ನು ಗಮನಿಸಬೇಕು. ಅದಕ್ಕಾಗಿ ಹೇಳ್ತೀನಿ, ಸಾರಿಗೆ ನೌಕರನ್ನ ನಾವು ಗೌರವದಿಂದ ಕಾಣಬೇಕು. ಅವರಿಗೆ ಅವರದೇ ಆದಂಥ ಒಂದು ಸ್ಥಾನ, ಜವಾಬ್ದಾರಿ ಇದೆ. ಅವ್ರಿಗೂ ಕೂಡ ನಾವು ಆದ್ಯತೆಯನ್ನು ಕೊಡಬೇಕು, ಗೌರವಿಸಬೇಕು. ಯಾಕಂದರೆ ಈಗ ಸಾರಿಗೆ ಇಲಾಖೆಯಲ್ಲಿ ಏನು ನಾವು ಸಾರಿಗೆ ನೌಕರರ ಮೇಲೆ ಈ ರೀತಿ ಹಲ್ಲೆಗಳಾಗ್ತಾ ಇದಾವೆ, ಇದನ್ನು ಖಂಡಿಸಿ ನಾವು ಬೆಳಗಾವಿಯಲ್ಲಿ ಮಂಗಳವಾರ 25 ಫೆಬ್ರವರಿ 2025ರಂದು ಬೆಳಗ್ಗೆ 10 ಗಂಟೆಗೆ ಬೆಳಗಾವಿ ಕೇಂದ್ರ ಬಸ್ ನಿಲ್ದಾಣದಿಂದ ಮಾನ್ಯ ಬೆಳಗಾವಿ ಜಿಲ್ಲಾಧಿಕಾರಿ ಕಚೇರಿವರೆಗೂ ಜಿಲ್ಲಾಧಿಕಾರಿಯವರಿಗೆ 11:30 ಅಥವಾ 12 ಗಂಟೆ ಒಳಗಡೆ ನಾವು ಮನವಿಯನ್ನು ಸಲ್ಲಿಸ್ತೇವೆ. ಕಾರಣ, ಈ ಒಂದು ಹೋರಾಟಕ್ಕೆ ನಮ್ಮ ಜಿಲ್ಲೆಯ ಹಾಗೂ ಸುತ್ತಮುತ್ತ ಜಿಲ್ಲೆಯ ತಾಲೂಕುಗಳ ಎಲ್ಲ ಸಾರಿಗೆ ನೌಕರ ಸಿಬ್ಬಂದಿಗಳು ತಪ್ಪದೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಹೋರಾಟವನ್ನು ಯಶಸ್ವಿ ಮಾಡಬೇಕು. ಬಂಧುಗಳೇ, ನಮ್ಮ ಸಹೋದರ ಏನು ನೌಕರರ ಒಂದು ಸಿಬ್ಬಂದಿ ವರ್ಗ ಇದೆ, ಯಾರಿಗೇ ಈ ರೀತಿ ಘಟನೆ ಆಗಿರಲಿ, ಅದು ನಮ್ಮ ನೋವು, ನಮಗೆ ಆದಂಥ ಅವಮಾನ ಅಂತ ಹೇಳಿ ತಿಳ್ಕೊಂಡು ಅವರ ನೋವನ್ನು ನಾವು ನಮ್ಮ ನೋವು ಅಂತ ಅಂದ್ಕೊಂಡು ಈ ಹೋರಾಟಕ್ಕೆ ತಾವು ಬನ್ನಿ. ಎಲ್ಲಿಯವರೆಗೂ ನಿಮ್ಮ ಸ್ವಾಭಿಮಾನವನ್ನು, ನಿಮ್ಮ ಒಂದು ಏನು ಈ ನೋವನ್ನು ಎಷ್ಟು ದಿನ ನೀವು ಸಹಿಸ್ಕೊಳ್ತೀರ? ಇಷ್ಟು ದಿನ ನೀವು ಸಹಿಸ್ಕೊಂಡಿದ್ದು ಸಾಕು. ಸ್ವಾಭಿಮಾನಿಗಳಾಗಿ ನಿಮ್ಮ ಸಿಬ್ಬಂದಿಗಳಿಗೆ ಯಾವುದೇ ರೀತಿ ನೋವುಗಳಾದಾಗ, ಸಮಸ್ಯೆಗಳಾದಾಗ ಹೋರಾಟಕ್ಕೆ ಪ್ರತಿಯೊಬ್ಬರು ಬನ್ನಿ. ಯಾಕಂದರೆ ಈ ಒಂದು ಹೋರಾಟ ಒಂದು ಮಾದರಿ ಆಗಬೇಕು. ಇನ್ನು ಮುಂದೆ ಸಾರಿಗೆ ನೌಕರನ್ನ ಮುಟ್ಟಬೇಕಾದ್ರೆ 100 ಬಾರಿ ಯೋಚನೆಯನ್ನು ಮಾಡಬೇಕು. ಆ ರೀತಿಯಲ್ಲಿ ಅಂಥ ಅವಿವೇಕಗಳಿಗೆ ಬುದ್ಧಿ ಕಲಿಸ್ಬೇಕು. ಮತ್ತು ಸರ್ಕಾರ ಕೂಡ ಸರ್ಕಾರದ ಒಂದು ಗಮನವನ್ನು ಸೆಳಿಬೇಕು. ಸರ್ಕಾರ ಕೂಡ ಸಾರಿಗೆ ನೌಕರರ ಪರವಾಗಿ ನಿಲ್ಲಬೇಕು. ಸಾರಿಗೆ ನೌಕರರ ಕಷ್ಟಗಳನ್ನು ಸರ್ಕಾರ ಅರಿತುಕೊಳ್ಳೋಗೋಸ್ಕರ ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟಕ್ಕೆ ಭಾಗವಹಿಸಬೇಕು. ನಾವು ಕೂಡ ಹಲವಾರು ವರ್ಷಗಳಿಂದ ಸಾರಿಗೆ ನೌಕರರ ಪರವಾಗಿ ಎಲ್ಲ ಹೋರಾಟದಲ್ಲೂ ಕೂಡ ಪಾಲ್ಗೊಂಡು ನೇತೃತ್ವ ವಹಿಸಿ ಹೋರಾಟವನ್ನು ಮಾಡ್ತಾ ಬಂದಿದ್ವಿ. ನಮ್ಮ ಮನೆಯಲ್ಲೂ ಕೂಡ ಕೇಸ್ಗಳಿದಾವೆ, ಅದನ್ನು ಮರೆತು ಆದರೂ ನಮ್ಮ ಸಾರಿಗೆ ನೌಕರರು ಒಂದು ರಕ್ಷಣೆ ಜವಾಬ್ದಾರಿ ನಮ್ಮದು ಅಂತ ಹೇಳಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಈ ಒಂದು ಹೋರಾಟಕ್ಕೆ, ನಿಮ್ಮ ಪರವಾಗಿ ಮಾಡ್ತಿರೋಂಥ ಹೋರಾಟಕ್ಕೆ ನೀವು ಮೊದಲನೇ ಹೆಜ್ಜೆ ಇಟ್ಟು, ನೀವು ನಿಮ್ಮ ಸಂಗಡಿಗರನ್ನ, ನಿಮ್ಮ ಗೆಳೆಯರನ್ನ, ಕುಟುಂಬಸ್ಥರನ್ನ ಕರ್ಕೊಂಡು ನೀವು ಹೋರಾಟಕ್ಕೆ ಭಾಗಿಯಾಗಿ ಈ ಹೋರಾಟವನ್ನು ಮಾದರಿಗೊಳಿಸೋಣ, ಸರ್ಕಾರದ ಗಮನ ಸೆಳೆಯೋಣ, ನಮ್ಮ ಸಾರಿಗೆ.